ಸೋನಿಯಾ ಗಾಂಧಿ ಕುರಿತು ಅವಹೇಳನಕಾರಿ ಪದ ಬಳಕೆಯ ಆರೋಪಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಕಾರ್ಯಕರ್ತ ಜಯಕಾಂತ್ ಶೆಟ್ಟಿ ಎಂಬಾತನ ವಿರುದ್ಧ ಈಗ ದೂರು ದಾಖಲಾಗಿದೆ. ಚಿಕ್ಕಪೇಟೆ ಕೈ ಕಾರ್ಯದರ್ಶಿ ಪ್ರಕಾಶ್ ಅವರಿಂದ ಕಲಾಸಿಪಾಳ್ಯ ಠಾಣೆಗೆ ದೂರು ಕೊಡಲಾಗಿತ್ತು. ಸೋನಿಯಾ ಅವರಿಂದ ಅಂದ್ರೆ ಸೋನಿಯಾರಿಂದ ಶ್ರೀಲಂಕಾದಲ್ಲಿ ಎರಡು ಕೋಟಿ ಜನ ಸತ್ತಿದ್ದಾರೆ ಅನ್ನುವಂಥ ಅಪಪ್ರಚಾರ ವಿಚಾರವಾಗಿ ಮುಸಲ್ಮಾನರು ಈ ದೇಶದವರಲ್ಲ ಅಂತೇಳಿ ಅವಹೇಳನಕಾರಿ ಅಪಪ್ರಚಾರ. ಸೊ ಚುನಾವಣಾ ಸಂದರ್ಭದಲ್ಲಿ ಕೋಮು ಭಾವನೆ ಕೆರಳಿಸ್ತಾ ಇರುವಂಥ ಆರೋಪದ ಹಿನ್ನೆಲೆಯಲ್ಲಿ ಇವರ ಮೇಲೆ ಈಗ ದೂರು ದಾಖಲಾಗಿತ್ತು. ದೂರನ್ನು ಕೊಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿಯ ಕಾರ್ಯಕರ್ತ ಜಯಕಾಂತ ಶೆಟ್ಟಿ ಅವರ ವಿರುದ್ಧ ಈಗ ದೂರು ದಾಖಲಾಗಿದೆ. ಅಂದ್ರೆ ಈ ರೀತಿಯ ಅಪಪ್ರಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಸೋನಿಯಾ ಗಾಂಧಿ ಕುರಿತು ಅವಹೇಳನಕಾರಿ ಪದ ಬಳಕೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಸೊ ಈ ರೀತಿಯ ಆರೋಪ ಬಂದಿರುವಂತಹ ಹಿನ್ನೆಲೆ ಬಿಜೆಪಿ ಕಾರ್ಯಕರ್ತ ಜಯಕಾಂತ ಶೆಟ್ಟಿ ಎಂಬಾತನ ವಿರುದ್ಧ ಈಗ ದೂರು ದಾಖಲಾಗಿದೆ. ಚಿಕ್ಕಪೇಟೆ ಕೈ ಕಾರ್ಯದರ್ಶಿ ಪ್ರಕಾಶ್ ಅವರಿಂದ ಕಲಾಸಿಪಾಳ್ಯ ಠಾಣೆಗೆ ದೂರನ್ನು ಕೊಡಲಾಗಿದೆ. ಅಂದ್ರೆ ಸೋನಿಯಾರಿಂದ ಶ್ರೀಲಂಕಾದಲ್ಲಿ ಎರಡು ಕೋಟಿ ಜನ ಸತ್ತಿದ್ದಾರೆ ಅನ್ನುವಂಥ ಹೇಳಿಕೆ ಇದೆಯಲ್ಲ, ಇದು ಅಪಪ್ರಚಾರ ಅಂತೇಳಿ. ಸೊ ಹಾಗಾಗಿ ಅಂದ್ರೆ ಈ ಅವಹೇಳನಕಾರಿ ಪದ ಬಳಕೆ ಇರುವಂಥ ಹಿನ್ನೆಲೆಯಲ್ಲಿ ಈಗ ಬಿಜೆಪಿ ಕಾರ್ಯಕರ್ತರ ವಿರುದ್ಧ ದೂರು ದಾಖಲಾಗಿದೆ. ದೂರನ್ನು ದಾಖಲಿಸಿಕೊಂಡಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ದೂರು ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ದೂರು ದಾಖಲಾಗಿದೆ.
ಎಲೆಕ್ಷನ್ ಶುರುವಾಗಿದೆ. ಈ ಎಲೆಕ್ಷನ್ ಶುರುವಾಗಿರೋ ಕಾರಣ ಕೆಲವು ಬಿ ಜೆ ಪಿ ಕಿಡಿಗೇಡಿಗಳು ನಮ್ಮ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಜಾತಿ ಜಾತಿಗಳನ್ನ ಒಡೆಯುವಂಥದ್ದು ಮತ್ತು ಧರ್ಮಗಳ ಮಧ್ಯೆ ವಿರೋಧಗಳನ್ನ ತಂದಿಟ್ಟು ತಮಾಷೆ ನೋಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯಾರೋ ಹೇಳಿಕೆಗಳನ್ನ ಕೊಡ್ತಾರೆ, ಮುಸಲ್ಮಾನರು ಈ ದೇಶದವರಲ್ಲ, ಎಲ್ಲೋ ಅವರು ಹೊರಗಡೆ ಇರೋರು ಅಂತ ಒಂದು ಹೇಳಿಕೆಗಳು ಕೊಡ್ತಾರೆ. ಈ ಥರ ಹೇಳಿಕೆಗಳು ಕೊಟ್ಟಾಗ ಏನಾಗುತ್ತೆ ಅಂದರೆ, ಅಣ್ಣ ತಮ್ಮಂದಿರ್ ಥರ ಇದೀವಿ. ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೂಗಳಾಗಿರ್ಬೋದು, ಮುಸಲ್ಮಾನರಿರ್ಬೋದು, ಅಣ್ಣ ತಮ್ಮಂದಿರ್ ಥರ ಇದೀವಿ. ಇವರುಗಳ ಮಧ್ಯೆ ಜಗಳ ತಂದಿಟ್ಟು ಎಲ್ಲೋ ಮನೆಗೆ ಹೋಗಿ ಮಲ್ಕೊಂಡ್ಬಿಡ್ತಾರೆ, ನಾವೆಲ್ಲ ಕಿತ್ತಾಡಬೇಕು. ಹೀಗಾಗಿ ಕೋಮು ಗಲಭೆಯನ್ನ ಪ್ರಚೋ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.